ಮಳವಳ್ಳಿ ಪಟ್ಟಣದಲ್ಲಿ ಸಾವಿರದ ಅರವತ್ತೇಳನೇ ಆದಿಜಗದ್ಗುರುಗಳ ಜಯಂತಿ ಮಹೋತ್ಸವ ಕುರಿತು ಪೂರ್ವಭಾವಿ ಸಮಾಲೋಚನಾ ಸಭೆ. ಸಾವಿರದ ಅರವತ್ತೇಳನೇ ಆದಿ ಜಗದ್ಗುರುಗಳ ಜಯಂತಿ ಆಚರಣೆಗೆ ನಮಗೆ ಅವಕಾಶ ಕೊಡಿ, ವಿವಿಧ ಜಿಲ್ಲೆಗಳ ಮುಖಂಡರ ಬೇಡಿಕೆ. ಮಳವಳ್ಳಿಯಲ್ಲಿ ಆದಿ ಜಗದ್ಗುರುಗಳ ಜಯಂತಿ ಮಹೋತ್ಸವ ಪಟ್ಟಣದಲ್ಲಿ ವೈಭವಯುತವಾಗಿ ಸುತ್ತೂರಿನ ಗುರು ಪರಂಪರೆಯಂತೆ ಆಚರಣೆಯೊಂದಿಗೆ ಸಮಾರೋಪ ದಿನವಾದ ಭಾನುವಾರ ಮಧ್ಯಾಹ್ನ ಸುತ್ತೂರು ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ರಾಜ್ಯದ ನಾನಾ ಜಿಲ್ಲೆಗಳಿಂದ ಆಗಮಿಸಿದ ನೂರಾರು ಜನರೊಂದಿಗೆ ಸಾವಿರದ ಅರವತ್ತೇಳನೇ ಜಯಂತಿ ಮಹೋತ್ಸವ ಆಚರಣೆ ಕುರಿತು ಪೂರ್ವಭಾವಿ ಸಮಾಲೋಚನಾ ಸಭೆ ಜರುಗಿತು. ಪಟ್ಟಣದ ಅರುಣೋದಯ ಕಲ್ಯಾಣ ಮಂಟಪದಲ್ಲಿ ಸುತ್ತೂರು ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಕನಕಪುರ ದೇಗುಲ ಮಠದ ವಾಟಾಳು ಶ್ರೀಗಳ ದಿವ್ಯ ಸಮ್ಮುಖದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಚಾಮರಾಜನಗರ, ಕೊಳ್ಳೇಗಾಲ, ಮೈಸೂರು, ನಂಜನಗೂಡು, ಪಿರಿಯಾಪಟ್ಟಣ, ಶ್ರೀರಂಗಪಟ್ಟಣ, ಮಂಡ್ಯ, ಹನೂರು, ಚಿತ್ರದುರ್ಗ, ತುಮಕೂರು ಸೇರಿದಂತೆ ನಾನಾ ಜಿಲ್ಲೆಗಳಿಂದ ಆಗಮಿಸಿದ ಮಾಜಿ ಜನಪ್ರತಿನಿಧಿಗಳು, ಮುಖಂಡರು, ಗಣ್ಯ ವ್ಯಕ್ತಿಗಳು, ಸರ್ವ ಜನಾಂಗದ ಮುಖಂಡರು ಎರಡು ಸಾವಿರದ ಇಪ್ಪತ್ತೇಳರಂದು ನಡೆಯಲಿರುವ ಸಾವಿರದ ಅರವತ್ತೇಳನೇ ಜಯಂತಿ ಮಹೋತ್ಸವವನ್ನು ನಮಗೆ ಆಚರಣೆ ಮಾಡಲು ಆಶೀರ್ವಾದ ಮಾಡಿಕೊಡುವಂತೆ ಶ್ರೀಗಳಿಗೆ ನಿವೇದನೆ ಮಾಡಿದರು. ಚಾಮರಾಜನಗರ ಜಿಲ್ಲೆಯ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕೆ ಆರ್ ಮಲ್ಲಿಕಾರ್ಜುನಪ್ಪ ಮಾತನಾಡಿ, ಈ ಬಾರಿ ಚಾಮರಾಜನಗರಕ್ಕೆ ನೀಡುವಂತೆ ಗುಂಡ್ಲುಪೇಟೆಯ ಮಾಜಿ ಶಾಸಕ ನಿರಂಜನ್ ಕುಮಾರ್ ನಮ್ಮ ತಾಲೂಕಿಗೆ ನೀಡುವಂತೆ, ಕೊಳ್ಳೇಗಾಲದ ಮಾಜಿ ಶಾಸಕ ನಂಜುಂಡಸ್ವಾಮಿಯವರು ಕೊಳ್ಳೇಗಾಲಕ್ಕೆ ನೀಡುವಂತೆ, ಮುಖಂಡ ಸಚ್ಚಿದಾನಂದ ಶ್ರೀರಂಗಪಟ್ಟಣಕ್ಕೆ ನೀಡುವಂತೆ, ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷ ಆನಂದ್ ಮಂಡ್ಯ ತಾಲೂಕಿಗೆ ನೀಡುವಂತೆ, ಮೈಸೂರಿನ ಮಲ್ಲೇಶ್ ಮೈಸೂರಿಗೆ ನೀಡುವಂತೆ, ಪಿರಿಯಾಪಟ್ಟಣದ, ಚಿತ್ರದುರ್ಗದ, ತುಮಕೂರಿನ ಮುಖಂಡ ನಮ್ಮ ತಾಲೂಕಿಗೆ ನೀಡುವಂತೆ ಸುತ್ತೂರು ಶ್ರೀಗಳಿಗೆ ನಿವೇದನೆ ಸಲ್ಲಿಸಿ ಮಾತನಾಡಿದರು. ನಮ್ಮ ಜಿಲ್ಲೆಗಳಿಗೆ ಕೊಡಿ ಎಂದು ನೂರಾರು ಮುಖಂಡರು ಕೋರಿಕೆ ಹೆಚ್ಚಿದ ಹಿನ್ನೆಲೆಯಲ್ಲಿ ಸಮಾಲೋಚನಾ ಸಭೆಯ ಅಂತಿಮವಾಗಿ ಸುತ್ತೂರು ಶ್ರೀಗಳ ಸಂದೇಶದಂತೆ ಶಾಸಕರಾದ ಪಿ ಎಂ ನಾರಾಯಣಸ್ವಾಮಿ ಮಾತನಾಡಿ, ಈ ಬಗ್ಗೆ ಮುಂದಿನ ದಿನದಲ್ಲಿ ಈ ಬಗ್ಗೆ ಕ್ರಮ ಕೈಗೊಂಡು ನಿರ್ಣಯಿಸಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ ಜೇಸಸ್ ವಿದ್ಯಾಪೀಠದ ಕಾರ್ಯದರ್ಶಿಗಳಾದ ಎಸ್ ವಿ ಮಂಜುನಾಥ ಸ್ವಾಮಿ, ಶ್ರೀಮಠದ ಕಿರಿಯ ಶ್ರೀಗಳು ಅರಗೂರು ಚರಮೂರ್ತಿಗಳು, ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ವಿಧಾನ ಪರಿಷತ್ ಮಾಜಿ ಉಪಸಭಾಪತಿಗಳಾದ ಮರಿತಿಬ್ಬೇಗೌಡರು, ಸುತ್ತಮುತ್ತಲ ಜಿಲ್ಲೆಗಳ ಮಾಜಿ ಶಾಸಕರು, ನೂರಾರು ಮುಖಂಡರು, ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ಅಂತಿಮವಾಗಿ ಪಟ್ಟಣದಲ್ಲಿ ನಡೆದ ಸಮಾರೋಪ ಭಾಷಣದಲ್ಲಿ ಗುಂಡ್ಲುಪೇಟೆಯಲ್ಲಿ ಎರಡು ಸಾವಿರದ ಇಪ್ಪತ್ತೇಳನೇ ವರ್ಷದಲ್ಲಿ ಸಾವಿರದ ಅರವತ್ತೇಳನೇ ಜಯಂತಿಯನ್ನು ಆಚರಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಘೋಷಣೆ ಮಾಡುವ ಮೂಲಕ ಸಮಾಲೋಚನಾ ಸಭೆಯ ನಿರ್ಣಯ ಅಂತಿಮಗೊಂಡಿತು. ವಿಶೇಷ ವರದಿ ಮಾಗನೂರು ಎಂ ಶಿವಕುಮಾರ್, MAMARA MEDIA, Malavalli.